Hi, hello, welcome back to my YouTube channel. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಊರ ಕಡೆಗೆ ಹೋಗ್ತಾ ಇದ್ದೆ, ಹಾಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಸೈಡ್ಗೆ ಹಾಕಿದ್ದೀನಿ ಗಾಡಿ. ನೋಡಿ, ಎಲ್ಲ ಓಡಾಡ್ತಾ ಇದೆ ವೆಹಿಕಲ್ಸು. ನಾನೇ ಸ್ವಲ್ಪ ರೆಸ್ಟ್ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ಒಂದೆರಡು ನಿಮಿಷ ಸೈಡಲ್ಲಿ ಹಾಕ್ಕೊಂಡಿದ್ದೆ. ಅದೇ ಗ್ಯಾಪಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಕಗ್ಲಿಪುರದಿಂದ ಮುಂದೆ ಇರೋ ಅಂಥ ಹೊಸ್ದಾಗಿರೋಂಥ ಟೋಲು ನೋಡಿ.
अभी मजा आएगा ना।
ಹಬ್ಬಕ್ಕೆ ಮಟನ್ ತಗೊಳ್ಳೋದಕ್ಕೆ ಬಂದಿದ್ದು. ನೋಡಿ, ಇನ್ನೂ ಕಟ್ ಮಾಡ್ತಾ ಇದ್ದಾರೆ ಇವಾಗ ನಮ್ಮ ಮುಂದೆನೇ ಫ್ರೆಶ್ಶಾಗಿ. ಮಟನ್ ಎಲ್ಲ ನಾವು ಕಟ್ಟಿಗೆ ಅಂಗಡಿಯಲ್ಲಿ ತಗೊಳ್ಳಲ್ಲ, ಸೊ ಈ ಥರ ಊರ ಸೈಡ್ ಕಟ್ ಮಾಡೋರ ಹತ್ರನೇ ತಗೊಳ್ಳೋದು. ಅದರಿಂದ ತಗೊಳ್ಳೋದಕ್ಕೆ ಬಂದಿದ್ದು ಇಲ್ಲಿ ನೋಡಿ.
Brother, congratulation. Okay.
ಎಲ್ಲ ಸಾಮಾನು ತೊಗೊಂಡು ಈಗ ಮನೆಗೆ ಬಂದು. ನಮ್ಮದು 4ನೇ ಫ್ಲೋರಲ್ಲಿ ಇರೋದು ಮನೆ, ಥರ್ಡ್ ಫ್ಲೋರ್ವರೆಗೂ ಲಿಫ್ಟ್ ಇದೆ. ಸೊ ಇನ್ನೊಂದು ಫ್ಲೋರು ಎಲ್ಲ ಲಗೇಜ್ ತೊಗೊಂಡು ಸ್ಟೆಪ್ ಹತ್ತುತ್ತಾ ಇದ್ದೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಎಲ್ಲ ಲಗೇಜ್ಗಳನ್ನ ತಗೊಂಡು ಬಂದು ಅಂತೂ ಇಂತೂ ಎಲ್ಲ ಸ್ಟೆಪ್ನ ಹತ್ತಿ ನೋಡಿ, ಅಲ್ಲಿದೆಯಲ್ಲ ಅದೇ ನಮ್ಮನೆ. ನೋಡಿ, ನಮ್ಮ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದಾರೆ. ನೈಟಿ ಹಾಕ್ಕೊಂಡಿದ್ದಾರೆ. ವಿಡಿಯೋ ಮಾಡಬಾರ್ದು ಅಂದರೂ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗಿರುತ್ತೆ ಅವ್ರ ರಿಯಾಕ್ಷನ್ನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ದೇವ್ರ ಸಾಮಾನು ತೊಳಿತಾ ಇದ್ದಾರೆ ನೋಡಿ. ಇದೆ ನಮ್ಮ ಮನೆ ಹೊರಗಡೆ ಸೈಡು, ಇಷ್ಟು ಸ್ಪೇಸ್ ಇರುತ್ತೆ ನೋಡಿ. ಎಲ್ಲ ದೇವ್ರ ಸಾಮಾನು ತೊಳಿತಾ ಇದ್ದಾರೆ, ಬೈಕೊಂಡು ತೊಳಿತಾ ಇದ್ದಾರೆ. ಮಾಡ್ಬೇಡ ಅಂತ ಅಂದರೂ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ.
ಏ ನಿನ್ನಲ್ಲ, ಪರಮೇಶ್ವರನ ಹಾಕ್ತಾ ಇದ್ದೀನಿ ಇರು. ಆಯ್ ಮಾಡೋಣ.
ಆಯ್.
ಆಯ್ ಅಂತ ಆಯ್ ಹಂಗ್ ಮಾಡಾರೆ. ಹೆಂಗ್ ಹಿಂಗ್ ಮಾಡೋದು ಆಯ್ನ?
ಹೆಂಗೆ?
ಹೆಂಗ್ ಆಯ್ ಮಾಡೋದು ಹೆಂಗೆ? ಆಯ್ ಅಂದ್ರೆ ಏನಂತ ಗೊತ್ತಿಲ್ವ? ಹಂಗೆ ಹಿಂಗ ಆಯ್ ಅನ್ಬೇಕು.
ಹಾಯ್.
ಹಾ ನೋಡು, ಆಯ್ ಅನ್ನಕ್ ಗೊತ್ತಿಲ್ಲ ನಿಂಗೆ.
ಅಷ್ಟೇ. ನೋಡಿ, ಎಲ್ಲ ಮಟನ್ನು ಚಿಕನ್ನು ಅಡುಗೆ ಮಾಡೋದಕ್ಕೆ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ವಿಡಿಯೋ ಮಾಡಬೇಡ, ನೈಟಿ ಹಾಕ್ಕೊಂಡಿದ್ದೀನಿ ಅಂತ ಅಂದರು ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಏನಾಗಲ್ಲ, ಎಲ್ಲ ಹಾಕ್ಕೊಳ್ಳೋದೆ ನೈಟಿ, ಅದರಲ್ಲೇನು ಡಿಫ್ರೆಂಟ್ ಏನಿಲ್ಲ ಅಲ್ವಾ? ಅಂದರೆ ಏನಾಗಲ್ಲ, ಹಾಕು, ಚೆನ್ನಾಗೈತೆ ಕಡ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನು ನೈಟಿ ಏನು ಅರ್ಧೋಗ್ಬಿಟ್ಟೈತಾ? ಏನಿಲ್ಲ, ಚೆನ್ನಾಗೈತೆ, ಹಾಕು. ಎಲ್ಲ ಬಂದ್ಬಿಡಿ ಹಬ್ಬಕ್ಕೆ. ನಮ್ಮಮ್ಮ ನೋಡಿ ಅಡುಗೆ ಮಾಡ್ತಾ ಇದ್ದಾರೆ, ಮಟನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಸಿಗೋಣ.
ದೋಸೆ ಅಲ್ಲಿ ಕೂತ್ಕೊಬಿಡು, ಹೋಗಿ ಫೋಟೋ ತಗೋ.
ಫೋಟೋ ತವೆ ಕೂತೈತಲ್ಲ ನೋಡು ಇವಾಗ.
ಎರಡಕ್ಕೆ ಕೊಡೋದಕ್ಕೆ ಬಾಳೆಹಣ್ಣಿಗೆ.
ಗುಡ್ಡ ಅದು ಅಲ್ಲಿ ಎಲ್ಲ ಅಡಿಕೆ.
ಬಂದ್ಬಿಟ್ಟಿದ್ದಾರೆ. ನೈಟಿನ ರಿಮೂವ್ ಮಾಡ್ಬಿಟ್ಟು ಸ್ಯಾರಿ ಹಾಕೋ ಬಂದ್ಬಿಟ್ಟಿದ್ದಾರೆ. ನೈಟಿಲಿ ವಿಡಿಯೋ ಮಾಡಬಾರ್ದು ಅಂದ್ಬಿಟ್ಟು ಸ್ಯಾರಿ ಹಾಕೋ ಬಂದಿರೋದು. ಇವಾಗ ಎಲ್ಲ ರೆಡಿ ಮಾಡ್ಕೊತ ಇದ್ದಾರೆ.
ನೋಡಿ, ಎಲ್ಲ ರೆಡಿ ಮಾಡಿ ಈಗ ಪೂಜೆ ಮಾಡ್ತಾಯಿದ್ದೀವಿ. ನಾವು ಇಷ್ಟೇ ಸಿಂಪಲ್ಲಾಗೆ ಸ್ವಲ್ಪನೇ ಮಾಡೋದು, ತುಂಬ ಗ್ರ್ಯಾಂಡಾಗೆಲ್ಲ ಮಾಡಲ್ಲ ಹಬ್ಬ. ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡೋದು. ನಾವು ಅಮ್ಮನೂ ಜಾಯ್ನ್ ಆದರೆ ಇವಾಗ ಅವರು ಪೂಜೆ ಮಾಡ್ತಾಯಿದ್ದಾರೆ. ನಾವು ಪೂಜೆ ಮಾಡೋ ವಿಡಿಯೋನ ಅವ್ರಿಗೆ ಮಾಡೋಕ್ಕೆ ಗೊತ್ತಾಗಿಲ್ಲ. ನೋಡಿ, ಇವತ್ತು ನಮ್ಮನೇಲಿ ಮಾಡಿರೋ ಸ್ಪೆಷಲ್ ಪೆಪ್ಪರ್ ಡ್ರೈ, ಬೋಟಿಗೊಜ್ಜು, ಚಿಕನ್ ಸಾಂಬಾರು, ಮುದ್ದೆ, ಮಟನ್ ಸಾಂಬಾರು, ಇಷ್ಟು ವೆರೈಟಿ ಇವತ್ತಿನ ಐಟಮ್ಸು.
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಓಕೆ ಗೈಸ್, ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ಮೊದಲು ನೋಡ್ತಾಯಿದ್ದೀರೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye guys, bye.